ಅಂತೂ ಇಂತೂ rajat ಮಾಡಿದಂಥ ತಪ್ಪುಗಳಿಗೆಲ್ಲಕ್ಕೂ ಕೂಡ ಇವತ್ತು ಆ್ಯಕ್ಚುಲಿ kichcha sudeep ಅವರು ಸರಿಯಾಗಿ ಕ್ಲಾಸ್ ತಗೊಂಡ್ರು. ವಿಚಿತ್ರ ಅಂದರೆ rajat ಅಳಬೇಕು ತಾನು ಮಾಡಿರ್ತಕ್ಕಂಥ ತಪ್ಪುಗಳಿಗೆ. ಇಲ್ಲಿ ಈ bhavya gowda ಮಾಡಿರ್ತಕ್ಕಂಥ ತಪ್ಪನ್ನು ಎತ್ತಿ ಹಿಡಿದ್ರೆ kichcha sudeep ಅವರು ಈ bhavya gowda ಏನು ಕಣ್ಣೀರು ಹಾಕ್ತಾಳಪ್ಪ, ಆ್ಯಕ್ಚುಲಿ ಒಂದು ಬಕೆಟ್ ಇಟ್ಕೊಬಿಡ್ಬೇಕು ಅವಳು ಕಣ್ಣೀರು ಹಾಕೋದಕ್ಕೆ. ತಾನು ತಪ್ಪುಗಳು ಮಾಡಿದ್ದೀನಿ ಅಂತ ಗೊತ್ತಿದ್ರು ಚೆಂಗ್ಲಾಟಗಳು ಆಡ್ಕೊಂಡು ಆಡ್ಕೊಂಡು ಎಲ್ಲ ತಪ್ಪುಗಳನ್ನು ಮಾಡಿ ಎಲ್ಲ ಗೆದ್ಕೊಂಡು ಬಂದೀನಿ ಅಂತ ಗೊತ್ತಿದ್ರು ಕೂಡ ಅಳೋದಿದೆಯಲ್ವಾ, ಅದಕ್ಕೆ ಎಲ್ಲರೂ ಸೋತೋಗ್ಬಿಡ್ಬೇಕು ಸ್ವಾಮಿ. ಯಪ್ಪ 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 ಯಪ್ಪ, ಒಂಥರ ಕಿರಿಕಿರಿ ಮೂಡಿಸುತ್ತೆ ಈ ಅಮ್ಮನ ವ್ಯಕ್ತಿತ್ವ. ಯಾವ ರೀತಿ ಅಂದರೆ ತುಂಬ ಅಂದರೆ ತುಂಬ ಬೇಜಾರುಂಟು ಮಾಡುತ್ತೆ. ಇನ್ನು rajat ಮಾಡಿರ್ತಕ್ಕಂಥ ಒಂದೊಂದು ತಪ್ಪುಗಳನ್ನು ಕೂಡ kichcha sudeep ಅವರು ತುಂಬ ಚೆನ್ನಾಗಿ ಹೇಳಿದ್ರು. ಆ್ಯಕ್ಚುಲಿ ಮಂಜಣ್ಣ ಫೇವರಿಸಮ್ ಮಾಡಿದ್ದಾನೆ ಈ rajat ಅಂತ ಹೇಳ್ದ. ಫೇವರಿಸಮ್ ಮಾಡಿದ್ದಾನೆ ಅಂತಲ್ಲ, ಫೇವರಿಸಮ್ ಆವಾಗಲೇ ಆಗಿತ್ತು ಆ್ಯಕ್ಚುಲಿ. ಈ ಫೇವರಿಸಮ್ನಲ್ಲಿ ಭವ್ಯಗೆ ಒಂದು ಕಡೆ ಬಕೆಟನ್ನು ಹಿಡಿದ್ರೆ ಇನ್ನೊಂದು ಕಡೆ ತ್ರಿವಿಕ್ರಮ್ ಗೆಲ್ಲೋಕ್ಕೂ ಕೂಡ ಬಕೆಟನ್ನು ಹಿಡ್ದ ಈ rajat. ಆಮೇಲೆ ಇಲ್ಲಿ ಮಂಜಣ್ಣನ ಕೂಡ ಟಾರ್ಗೆಟ್ ಮಾಡ್ತಿದ್ದ ಒಂದು ಕಡೆ, ಇನ್ನೊಂದು ಕಡೆ ಗೌತಮಿಯನ್ನು ಕೂಡ ಟಾರ್ಗೆಟ್ ಮಾಡ್ದ. ಇವರು ಆ ಟಾರ್ಗೆಟ್ನಿಂದ ಹೆಂಗೋ ಬಚಾವಾಗಕ್ಕೆ ಪ್ರಯತ್ನ ಪಡ್ತಾಯಿದ್ರು, ಅವ್ರಿಗೆ ಗೊತ್ತಿತ್ತು. ಜೋರಾಗಿ ಕಿರ್ಚಾಡ್ಕೊಂಡು ಅರ್ಚಾಡ್ಕೊಂಡು ಏಯ್ ಏನೋ ಹಿಂಗೆ ಮಾಡ್ತಿದ್ದೆ ತಪ್ಪು ಅಂದ್ಕೊಂಡು ಈ ರಜತನ್ನ ಒಂದು ಸ್ವಲ್ಪ ಕಂಟ್ರೋಲ್ ತಗೊಂಡ್ರು. ವಿಚಿತ್ರ ಅಂದರೆ ಅದು ಗೊತ್ತಿಲ್ಲದೆ ಇರತಕ್ಕಂಥ, ಆ ರೀತಿ ಕಂಟ್ರೋಲ್ ತಗೊಳ್ಳೋದು ಗೊತ್ತಿಲ್ಲದೆ ಇರತಕ್ಕಂಥ ನಮ್ಮ Hanumanta ಅವರು ಅದಕ್ಕೆ ಇದಾದರು. ಯಾಕೆಂತಂದರೆ ನೀವು ನೋಡಿರ್ಬೋದು ಯಾವ ರೀತಿ ಫೇವರಿಸಮ್ ಮಾಡ್ದ ಆ ಮರಳು ಮೂಟೆ ಹಾಕೋದ್ರಲ್ಲಿ. ಆ್ಯಕ್ಚುಲಿ rajat ಆ ಟಿಕೆಟು ಫಿನಾಲೆಗೆ ಬರಲೇ ಬರಲೇಬೇಕಾಗಿರಲಿಲ್ಲ, ಅಲ್ಲೇ Hanumanta ನೇ ಬರಬೇಕಾಗಿತ್ತು. ಆ ಮಟ್ಟಿಗಿನ ಒಂದು ಫೇವರಿಸಮನ್ನು ಮಾಡ್ದ ಈ rajat. ಆ್ಯಕ್ಚುಲಿ ಇವತ್ತು ಇನ್ನೂ ಬೇಜಾನು ಕ್ಲಾಸ್ಗಳನ್ನು ತಗೊಂಡಿದ್ದಾರೆ. ಯಪ್ಪ ಯಪ್ಪ ಯಪ್ಪ, ರಜತ್ಗೆ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಇನ್ನೊಂದು ಕಡೆ ಭವ್ಯಗೂ ಕೂಡ Hanumanta ಗೆ ಏನು ಹೊಡೆದ್ಲು ಅದ್ರ ಬಗ್ಗೆನೂ ಕೂಡ ಒಂದು ಒಳ್ಳೆ ಕ್ಲಾಸ್ ತಗೊಳ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ.